ಸುದ್ದಿಗೊಂಚಲಿಗೆ ಸ್ವಾಗತ. ಕುಂಪಲ ಹನುಮಾನ್‌ನಗರ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆದ ವಠಾರಡ್ ಅಟ್ಟಣೆ ಮಂತಿನ 78ನೇ ಸ್ವಾತಂತ್ರ್ಯೋತ್ಸವಡ್ ನಿವೃತ್ತ ಎಎಸ್ಐ ಉಮೇಶ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು.
ಕುಂಪಲ ಹನುಮಾನ್‌ನಗರ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಡ್ ದೇಶದ 78ನೇ ಸ್ವಾತಂತ್ರ್ಯೋತ್ಸವನ ಗುರುವಾರ ಕಾಂಡೆ ಆಚರಿಸಾಯರು. ವ್ಯಾಯಾಮ ಶಾಲೆದ ಸ್ಥಾಪಕ ಸದಸ್ಯರು, ನಿವೃತ್ತ ಪೊಲೀಸ್ ಉಪ ಆರಕ್ಷಕ ನಿರೀಕ್ಷಕರು ಉಮೇಶ್ ಧ್ವಜಾರೋಹಣ ನಡಪಾಯರು.
ನಿವೃತ್ತ ಎಎಸ್ಐ ಶ್ರೀ ಉಮೇಶ್ ಅವರ ನೇತೃತ್ವದಲ್ಲಿ ಎಲ್ಲ ಅತಿಥಿಗಳ ಸಮಕ್ಷಮದಲ್ಲಿ. ಬೋಲೋ ಭಾರತ್ ಮಾತಾ ಕಿ.
अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा. जनगण मंगलदायक जय हे भारत, जय हे, जय हे, जय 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 हे.
बोलो भारत माता की जय. बोलो भारत माता की जय.
ಮಾಜಿ ಯೋಧರು ಸುಹಾನ್, ನಿವೃತ್ತ ಎಎಸ್ಐ ಉಮೇಶ್ ಮೊಕ್ಲೆನು ಈ ಪೊರ್ತು ಮಾನಾದಿಗೆ ಮಲ್ತೇರು.
ಅಭಿನಂದನಾ ಪತ್ರ, ಫಲಪುಷ್ಪ, ನೆನಪಿನ ಕಾಣಿಕೆಯೊಂದಿಗೆ ಗೌರವದ ಮನ್ನಣೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಉಮೇಶ್, ನಿವೃತ್ತ ಪಿಎಸ್ಐ ಅವರಿಗೆ. ಆಗಿರುವ ಉಮೇಶ್ ಅವರಿಗೆ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಪರವಾಗಿ ಹೃದಯ ತುಂಬಿದ ಅಭಿನಂದನಾಪೂರ್ವಕವಾಗಿ ಅಭಿನಂದನಾ ಕಾರ್ಯಕ್ರಮ ಅತಿಥಿ ಅಭ್ಯಾಗತರ ಸಮಕ್ಷಮದಲ್ಲಿ. ಶಾಲು, ಹಾರ, ಫಲಪುಷ್ಪ, ನೆನಪಿನ ಕಾಣಿಕೆಯೊಂದಿಗೆ ಗೌರವದ ಮನ್ನಣೆ. ಭಾರತೀಯ ಸೇನೆಯಲ್ಲಿ ಗಣನೀಯ ಸೇವೆ ಸಲ್ಲಿಸಿ ಪ್ರಸ್ತುತ ನಿವೃತ್ತರಾಗಿರುವ ಸೇನಾನಿ ಶ್ರೀ ಸುಹಾಸ್ ಕುಂಪಳ ಅವರಿಗೆ. ಇದು ಶಾಲೆಯ ಅಭಿವೃದ್ಧಿ ಕಾರ್ಯದಲ್ಲಿ ಕೂಡ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವ ಶಾಲೆಗೆ ನಿಮ್ಮ ಕೊಡುಗೆ ಅವಿಸ್ಮರಣೀಯ. ಈ ನಿಟ್ಟಿನಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ದಿನದ ಶುಭ ಗಳಿಗೆಯಲ್ಲಿ ನಿಮ್ಮನ್ನಾಗಿ ರೈತ ಮತ್ತು ಸೇನಾನಿ, ನಾವು ನಿಶ್ಚಿಂತರಾಗಿ ಇವತ್ತು ನಮ್ಮ ದೇಶದಲ್ಲಿ ಜೀವನವನ್ನು ಸಾಗಿಸ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಸೇನಾನಿಗಳ ಬೆವರಾಣಿ ಕೂಡ ಅಷ್ಟೇ ಮುಖ್ಯ. ಈ ನಿಟ್ಟಿನಲ್ಲಿ ರೈತ ಹಾಗೂ ಸೇನಾನಿಯನ್ನು ಸ್ಮರಿಸುತ್ತಾ ಶ್ರೀ ಸುಹಾಸ್ ಕುಂಪಳ ಅವರಿಗೆ ಅಭಿನಂದನೆಗಳನ್ನು ನಾವೆಲ್ಲ ಭಾಗಿಗಳಾಗ್ತಾ ಇದ್ದೇವೆ. 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ದಿನದ ಶುಭಗಳಿಗೆ.
ಹಾಗೆ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಮುಖ್ಯವಾಗಿ ನೆನಪಿಸಬೇಕಾದ ವಿಷಯ ಬಹಳಷ್ಟಿದೆ. 1947ರ ಸ್ವಾತಂತ್ರ್ಯದ ಒಟ್ಟಿಗೆ ಕೆಲವು ಹಕ್ಕುಗಳು ಹಾಗೂ ಕಾನೂನುಗಳು ಸಿಕ್ಕಿವೆ. ಹಾಗಾಗಿ ಯಾವುದೆಲ್ಲ ಹಕ್ಕು ಇದೆ ಅವುಗಳನ್ನು ದುರುಪಯೋಗಪಡಿಸದೆ ಕಾನೂನುಗಳನ್ನು ಪಾಲಿಸಿಕೊಂಡು ಹೋಗುವಂಥ ಸಂದರ್ಭ ಈ ಸಮಯದಲ್ಲಿ ಭಾರತದ ದೇಶಕ್ಕೆ ಇದೆ. ಹಾಗಾಗಿ ಎಲ್ಲರೂ ಅವರವರ ಜವಾಬ್ದಾರಿಯನ್ನು ನೆನಪಿಸಿಕೊಂಡು ಈ ದಿನದಂದು ಹೋಗುವಂಥ ಅವಶ್ಯಕತೆ ಇದೆ. ಹಾಗೆ ಈ ಶುಭ ಸಂದರ್ಭದಲ್ಲಿ ನನ್ನನ್ನು ಅಭಿನಂದಿಸಿದ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಹಿರಿಯ ಹಾಗೂ ಕಿರಿಯ ಸದಸ್ಯರುಗಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ದೇಶ ಕಾಪುನ ಯೋಧನು ಊರು ಕಾಪುನ ಪೊಲೀಸರೇನು ಮಾನಾದಿಗೆ ಮಲ್ತಿನವು ಎಡ್ಡೆ ವಿಷಯ. ದೇಶ ನಂಕ್ ದಾದ ಕೊರ್ತುಂಡು ಪನ್ಪಿನಿರ್ದಲ ನಮ್ಮ ದೇಶಗ್ ದಾದ ಕೊರ್ತ ಪನ್ಪಿನವು ಮುಖ್ಯ. ಯುವಜನಕ್ಲು ನವಭಾರತದ ಶಿಲ್ಪಿ ಲಾವಡು ಪಂಡದು ಉಮೇಶ್ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು.
ಕಾರ್ಯಕ್ರಮ ನಮ್ಮ ಶಾಲೆದ ಪರವಾದ ನಡೆತದಂಡು. ಐಟ್ ಮುಖ್ಯವಾದ ಇನಿತ ಒಂಜಿ ಕೇಂದ್ರ ಬಿಂದುದಾದ ಪಂಡ ಒಂಜಿ ದೇಶ ಕಾಪುನ ಒಂಜಿ ಸೇನಾನಿ ಅಂಚನೆ ಒಂಜಿ ನಮ್ಮ ಊರು ಕಾಪುನ ಒಂಜಿ ಪೊಲೀಸ್ ನೇನ ಮುಕ್ಲೇನ ಒಂಜಿ ಅಭಿನಂದನೆ ಮಲ್ತದಿನ ನಮ್ಮ ಶಾಲೆದ ಪರವಾದ ಮಲ್ದಾರ್ ನಿಕ್ಲೆಗ್ ದುಂಬತ ಐತ ಪರವಾದ ಧನ್ಯವಾದ. ಅಂಚನೆ ಈ 78ನೇ ಸ್ವಾತಂತ್ರ್ಯೋತ್ಸವ ನಮ್ಮ ಇನಿ ಆಚರಣೆ ಮಲ್ತೊಂದುಲ್ಲ. ಸ್ವಾತಂತ್ರ್ಯೋತ್ಸವದ ವಿಷಯ ಮಾತೆರೆಗ್ಲ ಗೊತ್ತಿತ್ತಿನ ಹೆಚ್ಚಿನ ನೇರದಾಲಚಿ ದೇಶ ನಂಕ ದಾದ ಕೊರ್ತುಂಡು ಪನ್ಪಿನ ದೇಶ ನಮ್ಮ ನಮ್ಮ ದೇಶకు ನಮ್ಮದಾದ ಕೊರಪ ಪನ್ಪಿನ ಮುಖ್ಯ. ಅಂಚಾದ ಪುನಃ ಇಂದಿನ ಈ ನೇಟು ನಮ್ಮ ಯುವಜನ ಅಂಚನೆ ಜೋಕುಲು ಮಾತೆರ್ಲ ನಮ್ಮ ಈ ಭವ್ಯ ಭಾರತದ ಒಂಜಿ ನಿರ್ಮಾಣದ ಶಿಲ್ಪಿಗಳವಡು ಪಣದು ಯಾನೊಂಜಿ ಮಾತೆರೆಗಳ ಈ ಶುಭ ಸಂದೇಶ ಕೊರದು ಇನ್ನಿತ ದಿನಟು ಯಾನ ಎಂಕ ಅಭಿನಂದನೆ ಮಲ್ದಾರ. ಯಾನ ಅಭಿನಂದನ ಪತ್ರೋಡು ಮಾತ ಪಂಡರು. ಆಡ ಯಾನ 32 ವರ್ಷಲ 11 ದಿನ ಯಾನ ಇಲಾಖೆಡ್ ಫಸ್ಟ್ ಯಾನ ಪೊಲೀಸ್ ಕಾನ್ಸ್ಟೇಬಲ್ ಸೇರಿದೀನಿ. ಅಂಚನೆ 32 ವರ್ಷ ಸರ್ವಿಸ್ ಮಲ್ತದ್ದು ಇನ್ನು ಯಾನ್ ಎನ್ನ ವೈಯಕ್ತಿಕ ಕಾರಣದಾದ ಯಾನ ವಯೋ ನಿವೃತ್ತಿಯನ್ನು ಪಡೆದೆ 2 ವರ್ಷ ಸರ್ವಿಸ್ ಮಲ್ಪುನಂಚಿನ ಅವಕಾಶ ಇತ್ತು. ಆಂಡಲ ಒಂಜಿ 2 ವರ್ಷ ದುಂಬೆ ಯಾನ ನಿವೃತ್ತಿ ದೊತ್ತೊಂದೆ. ಐನೊಂಜಿ ನೆನ್ತುಂದು ನಿಕ್ಲು ಅಭಿನಂದನೆ ಮಲ್ತಾರೆ ಶಾಲೆದ ಪರವಾದ. ಐಕ್ಲ ಶಾಲೆದ ಪರವಾದ ಧನ್ಯವಾದ ಕೋರಂದು ಈ ಒಂಜಿ ಕಾರ್ಯಕ್ರಮ ಬತ್ತದ ಮಾತೆರ್ಲ ಬತ್ತಿನ ನಮ್ಮ ಅತಿಥಿ ಗಣ್ಯರು, ಅಂಚನೆ ಶಾಲಾದ ಸದಸ್ಯರು, ಅಂಚನೆ ನಮ್ಮ ಅಂಗನವಾಡಿದ ಜೋಕುಲು, ಅಕ್ಲ ಇಲ್ಲದಕ್ಲ ಮಾತೆರೆಗ್ಲ ಒಂಜಿ ಸೊಲ್ಮೆ ಸಂದ ಒಂದು.
ಯೆನೆಪೋಯ ವಿಶ್ವವಿದ್ಯಾಲಯದ ಪದವಿ ವಿಭಾಗದ ಉಪ ಪ್ರಾಂಶುಪಾಲರು ಡಾಕ್ಟರ್ ಜೀವನ್ ರಾಜ್ ಕುತ್ತಾರ್ ಗುರ್ಕಾರ್ಮೆ ವಹಿಸಿದ್ದರು. ತೊಕ್ಕೋಟು ಭಟ್ನಗರ ಶ್ರೀಜೈ ವೀರಮಾರುತಿ ವ್ಯಾಯಾಮ ಶಾಲಾ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ, ಕೊಲ್ಯ ಕುಲಾಲ ಸಂಘದ ಉಪಾಧ್ಯಕ್ಷರು ಹರಿಣಾಕ್ಷಿ ಕೊಲ್ಯ, ವ್ಯಾಯಾಮ ಶಾಲಾ ಶಿಕ್ಷಕರು ಜಗದೀಶ್ ಗಟ್ಟಿ ಮಲ್ಲಪಿನಿರಾದ ಲೇಸ್ಟ್ ಪಾಲ್ಪಡೆದಿದ್ದರು. ಕುಂಬಲ ಸರ್ಕಾರಿ ಪ್ರೌಢಬೊಕ್ಕ ಪ್ರಾಥಮಿಕ ಶಾಲೆಡು ಹೆಚ್ಚ ಅಂಕ ಪಡೆಯಿನ ವಿದ್ಯಾರ್ಥಿಗಳು ಸಾನ್ವಿ, ಅಶ್ವಿತಾ ಎಂ ರಾವ್, ಶ್ರವಿತಾ ಕೆ, ವಿಶ್ವಾಸ್ ಆಂಟನಿ ಪಿಂಟೋ, ಲಾವಣ್ಯ, ಶಶಾಂಕ್, ದಿಶಾ, ಜಯಂತ್ ಮೊಕ್ಲೆಗ್ ಪ್ರತಿಭಾ ಪುರಸ್ಕಾರ ಒಪ್ಪಾಯರು.
95.76 ಶೇಕಡಾಂಕದೊಂದಿಗೆ.
ಸುಕೇಶ್ ಮಂಜನಾಡಿ ಸಭೆ ನಿತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು. ವ್ಯಾಯಾಮ ಶಾಲಾ ಅಧ್ಯಕ್ಷರು ರಘುವೀರ್ ಗಟ್ಟಿ ಸೊಲ್ಮೆ ಸಂದಾಯರು.